ತಿರುಪತಿ ದೇವಸ್ಥಾನಕ್ಕೆ ನೀವು ಹೋಗ್ಬೇಕಂತ ಅಂದ್ಕೊಂಡಿದ್ರೆ ಅಲ್ಲಿಗೆ ಹತ್ತಿರದ ರೈಲ್ವೆ ಸ್ಟೇಷನ್ ಯಾವುದು, ಅಲ್ಲಿಗೆ ಎಲ್ಲಿಂದೆಲ್ಲ ಟ್ರೈನ್ ಸಿಗ್ತದೆ, ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ತಿರುಪತಿ ದೇವಾಲಯ ಇರೋದು ಆಂಧ್ರ ಪ್ರದೇಶ ರಾಜ್ಯದ ತಿರುಪತಿ ಜಿಲ್ಲೆಯ ತಿರುಮಲದಲ್ಲಿ ಈ ದೇವಾಲಯ ಇರೋದು. ನೀವು ಮ್ಯಾಪಲ್ಲಿ ಕೂಡ ನೋಡಬಹುದಾಗಿದೆ ಎಲ್ಲಿದೆ ಅಂತ. ಇಲ್ಲಿಗೆ ಹೋಗುದಾದ್ರೆ ಇಲ್ಲಿಗೆ ಹತ್ತಿರದ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಬಗ್ಗೆ ನೋಡುವುದಾದ್ರೆ ತಿರುಪತಿಯಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ರೈಲ್ವೆ ಸ್ಟೇಷನ್ ಇದೆ. ತಿರುಪತಿ ರೈಲ್ವೆ ಸ್ಟೇಷನ್ಗೆ ನೀವು ಹೋಗಬಹುದಾಗಿದೆ. ತಿರುಪತಿ ರೈಲ್ವೆ ಸ್ಟೇಷನ್ಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ಡೈರೆಕ್ಟ್ ಟ್ರೈನ್ ಸಿಗ್ತದೆ. ಇನ್ನು ರೇಣಿಗುಂಟ ರೈಲ್ವೆ ಸ್ಟೇಷನ್ ಅಂತ ಇನ್ನೊಂದು ರೈಲ್ವೆ ಸ್ಟೇಷನ್ ಕೂಡ ಇದೆ. ಅದು ಮೂವತ್ತೈದು ಕಿಲೋಮೀಟರ್ ದೂರ ಇದೆ. ತಿರುಪತಿ ರೈಲ್ವೆ ಸ್ಟೇಷನ್ಗೆ ಸಿಗ್ಲಿಲ್ಲ ಅಂದ್ರೆ ನೀವು ಈ ರೈಲ್ವೆ ಸ್ಟೇಷನ್ ಕೂಡ ನೀವು ಚೆಕ್ ಮಾಡಬಹುದಾಗಿದೆ. ಈ ರೈಲ್ವೆ ಸ್ಟೇಷನ್ ಕೂಡ ಕರ್ನಾಟಕದ ಹಲವಾರು ಕಡೆಗಳಿಂದ ಡೈರೆಕ್ಟ್ ಟ್ರೈನ್. ಒಂದಿಷ್ಟು ಪ್ರಮುಖ ಸ್ಥಳಗಳಿಂದ ನಾವು ತಿರುಪತಿಗೆ ಇರುವ ರೈಲುಗಳ ಬಗ್ಗೆ ಮಾಹಿತಿ ನೋಡೋಣ. ಬೆಂಗಳೂರಿನಂದು ನಿಮಗೆ ಹಲವಾರು ಟ್ರೈನ್ಗಳಿವೆ, ಒಂದಲ್ಲ ಹಲವಾರು ಟ್ರೈನ್ಗಳಿವೆ. ಇಲ್ಲಿ ನೋಡಬಹುದು ನೀವು ತಿರುಪತಿ ಎಕ್ಸ್ಪ್ರೆಸ್ ಅಲ್ಲಿ ಹೋಗ್ತೀನಿ ಅಂದ್ರೆ ನೂರ ನಲವತ್ತೈದು ರೂಪಾಯಲ್ಲಿ ಕೂಡ ನೀವು ತಿರುಪತಿ ರೈಲ್ವೆ ಸ್ಟೇಷನ್ ಹೋಗಿ ತಲುಪಬಹುದಾಗಿದೆ. ರೇಣಿಗುಂಟ ರೈಲ್ವೆ ಸ್ಟೇಷನ್ ಕೂಡ ಇದೆ. ಇನ್ನು ತಿರುಪತಿ ರೈಲ್ವೆ ಸ್ಟೇಷನ್ ಕೂಡ ಟ್ರೈನ್ಗಳಿದ್ದಾವೆ. ಇನ್ನು ಹುಬ್ಬಳ್ಳಿಯಿಂದ ಕೂಡ ನಿಮಗೆ ರೇಣಿಗುಂಟ ಕೂಡ ಟ್ರೈನ್ ಇದೆ. ತಿರುಪತಿ ರೈಲ್ವೆ ಸ್ಟೇಷನ್ ಕೂಡ ಟ್ರೈನ್ ಇದೆ. ಇಲ್ಲಿ ನೋಡಬಹುದಾಗಿದೆ, ಪ್ರತಿದಿನ ಟ್ರೈನ್ ಇದೆ. ನಿಮಗೆ ನಾನೂರ ಮೂವತ್ತು ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಇಲ್ಲಿ ನೋಡಬಹುದಾಗಿದೆ, ನಾವಿಲ್ಲಿ ಐ ನಾಲ್ಕು ಟ್ರೈನ್ಗಳನ್ನ ಕೊಟ್ಟಿದ್ದೇವೆ, ನೋಡಬಹುದಾಗಿದೆ. ತಿರುಪತಿ ರೈಲ್ವೆ ಸ್ಟೇಷನ್ ಇದೆ, ರೇಣಿಗುಂಟ ರೈಲ್ವೆ ಸ್ಟೇಷನ್ ಕೂಡ ಹುಬ್ಬಳ್ಳಿಯಿಂದ ಟ್ರೈನ್ ಇದೆ. ಇದೇ ರೀತಿಯಲ್ಲಿ ಇನ್ನು ಮಂಗಳೂರು ಸೈಡಿಂದ ಕೂಡ ನಿಮಗೆ ಟ್ರೈನ್ ಇದೆ. ಡೈರೆಕ್ಟ್ ತಿರುಪತಿ ರೈಲ್ವೆ ಸ್ಟೇಷನ್ ಕೂಡ ಮಂಗಳೂರಿಂದ ಟ್ರೈನ್ ಇದೆ. ಪ್ರತಿ ಶನಿವಾರ ನಿಮಗೆ ಡೈರೆಕ್ಟ್ ತಿರುಪತಿ ರೈಲ್ವೆ ಸ್ಟೇಷನ್ ಕೂಡ ಟ್ರೈನ್ ಇದೆ. ಇನ್ನು ರೇಣಿಗುಂಟೆ ರೈಲ್ವೆ ಸ್ಟೇಷನ್ ವಾರದಲ್ಲಿ ಎರಡು ದಿವಸ ಟ್ರೈನ್ ಇದೆ. ಇವೆರಡು ಟ್ರೈನ್ಗಳ ಮೂಲಕ ಕೂಡ ಹೋಗ್ಬೋದು. ಇಲ್ಲಿ ನಿಮಗೆ ಟಿಕೆಟ್ ನಾನೂರ ಎಪ್ಪತ್ತೈದು ರೂಪಾಯಿಂದಲೇ ಪ್ರಾರಂಭ ಆಗ್ತದೆ. ಇನ್ನು ಕಲಬುರಗಿ ಸೈಡಿಂದ ಹೋಗ್ತಾರೆ ಆದ್ರೂ ಕೂಡ ನಿಮಗೆ ಹಲವಾರು ಟ್ರೈನ್ಗಳನ್ನ ನೀವು ನೋಡಬಹುದಾಗಿದೆ. ಇಲ್ಲಿ ಕೊಟ್ಟಿದ್ದೇವೆ, ರೇಣಿಗುಂಟ ರೈಲ್ವೆ ಸ್ಟೇಷನ್ ಕೂಡ ಟ್ರೈನ್ ಇದೆ. ಇನ್ನು ತಿರುಪತಿ ರೈಲ್ವೆ ಸ್ಟೇಷನ್ ಕೂಡ ಟ್ರೈನ್ ಇದೆ. ಈ ರೀತಿಯಲ್ಲಿ ನೀವು ಈ ಟ್ರೈನ್ಗಳ ಮೂಲಕ ಹೋಗ್ಬೋದು. ಇನ್ನು ಬಸ್ಗಳ ಮೂಲಕ ಕೂಡ ಹೋಗ್ಬೋದು. ಬೆಂಗಳೂರಿಂದ ಕೂಡ ಬಸ್ ಸಿಗ್ತದೆ. ಇನ್ನು ಹಲ ಕರ್ನಾಟಕದ ಹಲವಾರು ಕಡೆಗಳಿಂದ ನಿಮಗೆ ಬಸ್ಸುಗಳು ಕೂಡ ಸಿಗ್ತದೆ. ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕದ ಪ್ರಮುಖ ನಗರಗಳಿಂದ ಯಾವುದೆಲ್ಲ ರೈಲುಗಳಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ನೀಡಲಿದ್ದೇವೆ. ಆ ರೈಲ್ನ ಆ ರೈಲ್ನ ಸಮಯ ಮತ್ತೆ ಅದರ ಟಿಕೆಟ್ ದರದ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಡೀಟೇಲ್ ಆಗಿ ಅದ್ರ ಬಗ್ಗೆ ವಿಡಿಯೋ ಮಾಡಲಿದ್ದೇವೆ. ನಿಮಗೆ ಯಾವ ಊರಿಂದ ನಿಮಗೆ ಟ್ರೈನ್ ಮಾಹಿತಿ ಬೇಕನ್ನೋದನ್ನ ಕಮೆಂಟ್ ಬಾಕ್ಸ್ ತಿಳಿಸಿ. ಮುಂದಿನ ದಿನಗಳಲ್ಲಿ ನಾವು ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡ್ತೇವೆ. ನಿಮ್ಮ ಊರು ಯಾವುದಂತ ನೀವು ಕಮೆಂಟ್ ಬಾಕ್ಸ್ ತಿಳಿಸಿದರೆ ನಾವು ನಿಮಗೆ ತಿರುಪತಿನ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಶೇರ್ ಮಾಡಿದರೆ ಸಾಕು.